Drone Prathap ಅವರ ಒಂದು ಒಟ್ಟು ಆಸ್ತಿ ಎಷ್ಟಿರ್ಬೋದು ಅನ್ನುವಂಥ ಕುತೂಹಲ ತುಂಬ ಜನರಿಗೆ ಇರುತ್ತೆ. ಸದ್ಯಕ್ಕೆ ಪ್ರತಾಪ್ ಅವ್ರ ಇನ್ವೆಸ್ಟ್ಮೆಂಟ್ ಅದನ್ನೆಲ್ಲ ಬಿಟ್ಟಾಕ್ಬಿಡಿ. ಸೊ ಈಗ ಮನೆ ಆಗಿರ್ಬೋದು, ಸೊ ಜಮೀನು ಎಷ್ಟಿರ್ಬೋದು, ಸೊ ಈ ರೀತಿಯ ಒಂದು ಕುತೂಹಲ ಇರುತ್ತೆ ಊರಿನಲ್ಲಿ. ಸೊ ಒಂದು ಮಂಡ್ಯದ ಊರು ಒಳಗಡೆ ಒಂದು ಹಳ್ಳಿಗೆ ಅವರದ್ದು, ಪ್ರತಾಪ್ ಅವರದ್ದು ಎರಡು ಮನೆ ಇದೆ. ದೊಡ್ಡದಾಗಿರುವಂಥ ಕಾಂಪೌಂಡ್, ಎಷ್ಟರ ಮಟ್ಟಿಗೆ ಅಂದರೆ ಸುತ್ತಲೂ 5 ಅಡಿ ಕಾಂಪೌಂಡ್ ಮಾಡಿಸ್ಕೊಂಡಿದ್ದೆ. ಬಿಗಿ ಬಂದೋಬಸ್ತ್ ಕೂಡ ಉಂಟು. ನಂತರದಲ್ಲಿ ಒಂದು 2ರಿಂದ 3 ಎಕರೆ ಅಥವಾ 4 ಎಕರೆ ಒಳಗಡೆ ಜಮೀನು ಇರ್ಬೋದು. ನಂತರ ಎರಡು ಮನೆ ಇದೆ. ನಂತರ ಬೈಕ್ ಒಂದು ಎರಡು ಇರ್ಬೋದು. ನಂತರದಲ್ಲಿ ಕಾರ್ ಏನು ತಗೊಂಡಿಲ್ಲ ಪ್ರತಾಪ್ ಅವರು. ಸೊ ಒಂದು ಬಾಡಿಗೆ ಕಾರ್ ಮಾಡ್ಕೊಂಡು ಎಲ್ಲೇ ಇದ್ರು ಓಡಾಡೋದು. ಸದ್ಯಕ್ಕೆ ಪ್ರತಾಪ್ ಅವ್ರಿಗೆ ಕಾರ್ ಬಗ್ಗೆ ಏನು ಆಸಕ್ತಿ ಇಲ್ಲ. ಆದರೆ ಒಂದು ಬೈಕ್, ಒಂದು ಎರಡು ಬೈಕ್ಗಳಿರ್ಬೋದು. ಮನೇಲಿ ಓಡಾಡೋಕ್ಕೆ ಒಂದು ಎಕ್ಸೆಲ್, ಒಂದು ಗೇರ್ ಗಾಡಿ ಇರ್ಬೋದು. ನಂತರದಲ್ಲಿ ಹಸು ಇದಾವೆ, ಒಂದು ಎರಡು ಮೂರು ಹಸು ಇದಾವೆ. ನಂತರ ಹೊಲ ಉಳಕ್ಕೆ ಸಪ್ರೇಟ್ ಇದಾವೆ, ಮತ್ತು ಹಾಲು ಕರಿಯೋಕ್ಕೂ ಕೂಡ ಸಪ್ರೇಟ್ ಇದೆ. ಸೊ ಅದನ್ನು ಕೂಡ ಹಾಲನ್ನು ಕೂಡ ಹಾಕಿ ದುಡ್ಡನ್ನು ಸಂಪಾದನೆ ಮಾಡ್ಕೋತಾರೆ. ನಂತರ ರೇಷ್ಮೆ ಈ ಬೆಳೆಗಾರರಲ್ವ, ಸೊ ರೇಷ್ಮೆಗೋಸ್ಕರ ಒಂದು ಸ್ವಲ್ಪ ಜಾಗವನ್ನು ಮಾಡ್ಕೊಂಡಿದ್ದಾರೆ. ಸೊ ಅದರ ಒಂದು ಸಾಕಾಣಿಕೆ ಅದನ್ನು ಎಲ್ಲವನ್ನೂ ಕೂಡ ಮಾಡ್ತಾರೆ. ನಂತರ ಪ್ರತಾಪ್ ಅವ್ರದ್ದು ಎರಡು ಮನೆ ಇದೆ ಅಷ್ಟೇ, ಬೇರೆನೂ ಕೂಡ ಇಲ್ಲ. ಜೊತೆಗೆ ಒಂದು ಕ್ಯಾಶ್ ಅಂತ ನೋಡೋದಾದ್ರೆ ಒಂದು 10ರಿಂದ ಒಂದು 20 ಲಕ್ಷ ದುಡ್ಡಿರ್ಬೋದು. ಸೊ ಇಷ್ಟು ಒಂದು ಪ್ರತಾಪ್ ಅವರ ಒಂದು ಒಟ್ಟು ಆಸ್ತಿಯಾಗಿರುತ್ತೆ. ಮನೆಯೇ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ. ಸೊ ಎರಡು ಮನೆ ಇದೆ ಪ್ರತಾಪ್ ಅವರದ್ದು ಒಂದು ಊರಿನಲ್ಲೇ. ನೆಟ್ಕಲ್ ಅಂದ್ಬಿಟ್ಟು ಒಂದು ಊರಿರುತ್ತೆ ಪ್ರತಾಪ್ ಅವರದ್ದು. ಅಲ್ಲೇ ಪ್ರತಾಪ್ ಅವರ ಒಂದು ತಂದೆ ತಾಯಿ ಕೃಷಿ ಕೆಲಸವನ್ನು ಕೂಡ ಅಲ್ಲೇ ಮಾಡೋದು.